Stand stand. S ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ, ಸವಾಲ್ ಟಿವಿ. ತಾವೇನು ನೋಡ್ತಾ ಇದ್ದೀರಾ, ಇವತ್ತಿನಿಂದ 3 ದಿನಗಳ ಕಾಲ ಬನ್ನೂರಿನಲ್ಲಿ, ಬನ್ನೂರು ಹೋಬಳಿನಲ್ಲಿ ಹಾಗೂ ಬನ್ನೂರಿನ ಎಲ್ಲ ಸುತ್ತಮುತ್ತ ಜನ ಸೇರುವಂತಹ ಒಂದು ದೊಡ್ಡ ಹನುಮ ಜಯಂತಿನ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಬನ್ನೂರಿನ ಚಾಮುಂಡೇಶ್ವರಿ ಯುವಕ ಸಂಘದ ನಾಯಕ ಸಮುದಾಯ ಮುಖ್ಯವಾಗಿ ಪಾತ್ರವಹಿಸುತ್ತೆ ಇಲ್ಲಿ. ಹಾಗೇನೆ ಎಲ್ಲ ಸಮುದಾಯದವರು ಕೂಡ ಸಾಮರಸ್ಯದ ವಿಚಾರವಾಗಿ ಇವತ್ತು 3 ದಿನಗಳ ಕಾಲ ಈ ಒಂದು ಹನುಮ ಜಯಂತಿನ ಆಚರಣೆ ಮಾಡ್ತಾ ಇದ್ದಾರೆ. ಏನು ಇವತ್ತು ಇತಿಹಾಸ ಪ್ರಸಿದ್ಧವಾದಂತಹ ಬನ್ನೂರು ಏನು ಇವತ್ತು ದೇವನಗರಿಯಿಂದ ನಾನು ಕರಿತೀನಿ, ಅದೇ ತರ ಇವತ್ತು ದೇವಗಳ ಎಲ್ಲ ಆರಾಧನೆ ದೇವಗಳ ಇವತ್ತು ವಿಶೇಷವಾಗಿ 12 ದೇವತೆಗಳ ವಿಗ್ರಹ ಕೂಡ ನಾಳಿದ್ದು ಬರುವಂತದ್ದು. ಪ್ರತಿದಿನ ಕಾರ್ಯಕ್ರಮ 3 ದಿನ ಸತತವಾಗಿ 3 ದಿನಗಳ ಕಾರ್ಯಕ್ರಮ ಇರುತ್ತೆ. ಅದರಲ್ಲಿ ಕೂಡ ಇವತ್ತು ಹನುಮ ಜಯಂತಿ ವಿಶೇಷವಾಗಿ ಸರಿಸುಮಾರು 12,000 ಜನಗಳಿಗೆ ಇವತ್ತು ದಾಸೋಹ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಹಾಗೆ ಪೂಜಾ ಪುನಸ್ಕಾರಗಳು ಕೂಡ ಧಾರ್ಮಿಕ ಆಚರಣೆ ಕೂಡ ಆಗ್ತಾ ಇದೆ. ಇವತ್ತು ನಾವು ನೋಡ್ತಾ ಇರೋಂಥದ್ದು ಮೈಸೂರು ಜಿಲ್ಲೆಯಲ್ಲಿ ಅತಿ ವಿಶೇಷವಾಗಿ ಇಡೀ ರಾಜ್ಯದಲ್ಲಿ ಇವತ್ತು ಬನ್ನೂರು ಅಂತ ಗೊತ್ತಾಗಿದೆ ಜನಗಳಿಗೆ. ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ಇವತ್ತು ಹನುಮ ಜಯಂತಿ ಇಡೀ ರಾಜ್ಯಾದ್ಯಂತ ಹನುಮ ಜಯಂತಿಗಳ ಆಚರಣೆ ಆಗ್ತಾ ಇದೆ. ಅದರಲ್ಲೂ ಮೈಸೂರು ತಾಲೂಕುಗಳಲ್ಲಿ ದೊಡ್ಡ ಮಟ್ಟದ ಹನುಮ ಜಯಂತಿಗಳು ಆಗ್ತಾ ಇದೆ. ಅದರಲ್ಲೂ ಕೂಡ ಬನ್ನೂರು ಹೋಬಳಿಯಲ್ಲಿ ಕೂಡ ಇವತ್ತು 3 ದಿನಗಳ ಹನುಮ ಜಯಂತಿನ ಆಚರಣೆ ಮಾಡ್ತಾ ಇದ್ದಾರೆ. ಚಾಮುಂಡೇಶ್ವರಿ ಯುವಕರ ಸಂಘ ಏನ್ ನೋಡ್ತಾ ಇದೀವಿ ನಾವು ಇವತ್ತು ಇಲ್ಲಿ 3 ದಿನಗಳ ಅದ್ದೂರಿಯಾದಂತಹ ಕಾರ್ಯಕ್ರಮನ ಆಯೋಜನೆ ಮಾಡಿದ್ರೆ ಜನಪ್ರತಿನಿಧಿಗಳು ಬರ್ತಾ ಇದ್ದಾರೆ, ಧಾರ್ಮಿಕ ಆಚರಣೆಗಳಿರುವಂತಹ ಎಲ್ಲರೂ ಕೂಡ ಬರ್ತಾ ಇರೋದು ನಾವು ನೋಡ್ತಾ ಇದೀವಿ. ಜೊತೆಗೆ ಏನು ಅಂತಂದ್ರೆ ಮತ್ತೆ ವೇದಿಕೆ ಕಾರ್ಯಕ್ರಮ ಕೂಡ ಇದೆ, ರಸಮಂಜರಿ ಕಾರ್ಯಕ್ರಮ ಇದೆ, ಪ್ರೊಸೆಷನ್ ಕೂಡ ಇದೆ. ಏನಿವತ್ತು ಮೆರವಣಿಗೆ ಸರಿಸುಮಾರು 12 ದೇವತಾ ವಿಗ್ರಹಗಳನ್ನ ತಗೊಂಬಂದು ನಾಳಿದ್ದು 27ನೇ ತಾರೀಕು ಮಧ್ಯಾಹ್ನ 1 ಗಂಟೆಗೆ ದಾಸೋಹದ ಜೊತೆಗೆ ಬನ್ನೂರಿನ ರಾಜಬೀದಿಗಳಲ್ಲಿ 12 ವಿಗ್ರಹಗಳ ದೇವತೆಗಳ ವಿಗ್ರಹಗಳನ್ನ ಕೂಡ ಪ್ರದರ್ಶನ ಮಾಡುವಂಥದ್ದು. ಸರಿಸುಮಾರು ಸಾವಿರಾರು ಜನ ಹನುಮ ಭಕ್ತರು ಹಾಗೇನೆ ಎಲ್ಲ ಧಾರ್ಮಿಕ ಆಚರಣೆ ಮಾಡುವಂತ ಧಾರ್ಮಿಕ ಹಿತೈಷಿಗಳು ಕೂಡ ಬರುವಂತದ್ದು ನೋಡ್ತಾ ಇದೀವಿ. ಒಟ್ಟಾರೆ ಈ ವರ್ಷದಲ್ಲಂತೂ ಬಹಳ ದೊಡ್ಡ ಮಟ್ಟದ ಒಂದು ಕಳೆ ಕಟ್ಟಿರೋದು ಅಂತಂದ್ರೆ ಬನ್ನೂರಿನ ಹನುಮ ಜಯಂತಿಗೆ ಕಳೆ ಕಟ್ಟಿರುವಂತದ್ದು. ಇದಕ್ಕೆ ಕಾರಣ ಮುಖ್ಯವಾಗಿರುವಂತದ್ದು ಚಾಮುಂಡೇಶ್ವರಿ ಯುವಕ ಸಂಘ. ಏನ್ ನಮ್ಮ ಚಾಮುಂಡೇಶ್ವರಿ ಯುವಕ ಸಂಘ ಏನಿದೆ ಆ ಒಂದು ನಾಯಕ ಸಮುದಾಯದ ಮುಖ್ಯ ಮುಂಚೂಣಿಯಲ್ಲಿ ಇರ್ತಾರೆ. ಜೊತೆಗೆ ಅವ್ರಿಗೆಲ್ಲ ಸಪೋರ್ಟ್ ಆದಂತೆ ಎಲ್ಲ ಕೋಮಿನ ಎಲ್ಲ ಸಾಮರಸ್ಯದ ಹಬ್ಬವಾಗಿ ಇವತ್ತು ಬನ್ನೂರಿನಲ್ಲಿ ನಾವು ಹನುಮ ಜಯಂತಿನ ಆಚರಣೆ ಮಾಡ್ತಾ ಇದೀವಿ. ಮತ್ತೆ ದೊಡ್ಡ ದೀಪ ಅಲಂಕಾರ ಕೂಡ ಇವತ್ತು ಈ ಒಂದು ಹನುಮ ಜಯಂತಿಗೆ ಮಾಡಿದ್ದಾರೆ. ನಿಜವಲ್ಲೂ ಬನ್ನೂರಿನಾಗೆ ಬಂದಿದ ತಕ್ಷಣ ದಸರಾ ತರ ಕಳೆ ಕೊಡುವಂತ ಒಂದು ಹನುಮ ಜಯಂತಿನ ಈ ವರ್ಷ ಬಹಳ ಅದ್ದೂರಿಯಾದ ಆಚರಣೆ ಕೂಡ ಮಾಡಿದ್ದಾರೆ. ಸ್ವತಃ ಅವರು ಹುಡುಗರು ಅವ್ರ ಕೈಯಿಂದ ದುಡ್ಡುಗಳಾಕಿ ಅವರ ಒಂದು ಸಂಘಟನೆಗೆ ಸಂಘ ಮಾಡಿಕೊಂಡು ಆ ಒಂದು ಪ್ರತಿ ವರ್ಷನೂ ಕೂಡ ಒಂದು ಏನು ಹನುಮ ಜಯಂತಿನ ಆಚರಣೆ ಮಾಡಬೇಕು ಅನ್ನೋದು ಕೂಡ ಮುಖ್ಯವಾಗಿ. ಮತ್ತೆ ಇಲ್ಲಿ ಇನ್ನೊಂದು ಕಳೆ ಕಟ್ಟೋದೇನು ಅಂದ್ರೆ, ಮುಖ್ಯವಾಗಿ ನಾಯಕ ಸಮುದಾಯದಲ್ಲಿ ಚಾಮುಂಡೇಶ್ವರಿ ಹಬ್ಬ ಮಾಡ್ತಾರೆ ಪ್ರತಿ ವರ್ಷನೂ. ಅದು ಕೂಡ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ. ಅದೇ ತರ ಇದು ಕೂಡ ದೊಡ್ಡ ಮಟ್ಟದ ಕಾರ್ಯಕ್ರಮಗಳನ್ನ ಮಾಡುವಂಥದ್ದು. ಮತ್ತೆ ಮುಂದಿನ ದಿನಗಳಲ್ಲಿ ನಮ್ಮ ಬನ್ನೂರಿನ ಅಸ್ಮಿತೆ, ನಮ್ಮ ತಾಯಿ ಹೇಮದ್ರಮ್ಮ ತಾಯಿಯ ಹಬ್ಬ ಕೂಡ ಬರ್ತಾ ಇದೆ. ಆ ಒಂದು ಆಚರಣೆ ಹೇಗಿರುತ್ತೋ ಅದೇ ತರ ಇವತ್ತು ಕೂಡ ಇದನ್ನ 3 ದಿನಗಳ ಕಾಲ ಮಾಡ್ತಾ ಇರೋದು. ಒಟ್ಟಾರೆ ಹೇಳಬೇಕು ಅಂತಂದ್ರೆ ಇವತ್ತು ವ್ಯಾಸರಾಯರು ಹುಟ್ಟದಂತಹ ಪುಣ್ಯಕ್ಷೇತ್ರ ಇವತ್ತು ಇಡೀ ಪ್ರಪಂಚದಾದ್ಯಂತ ಬನ್ನೂರ್ನ ಗುರುತಿಸುವಂತದ್ದು. ಇವತ್ತು ಗೂಗಲ್ ಅಲ್ಲಿ ಹೊಡೆದ್ರೆ ಬನ್ನೂರು ಇಡೀ ಪ್ರಪಂಚದಲ್ಲಿ ಕಾಣುತ್ತೆ. ಯಾಕೆಂದ್ರೆ ವ್ಯಾಸರಾಯರು ಹುಟ್ಟಂತ ಪುಣ್ಯಕ್ಷೇತ್ರ ನಮ್ಮ ಬನ್ನೂರು. ಹಾಗಾಗಿ ತಾವೇನ್ ನೋಡ್ತಾ ಇದ್ದೀರಾ, 3 ದಿನಗಳ ಕಾಲ ಈ ಒಂದು ಹನುಮ ಜಯಂತಿನ ಆಚರಣೆ ಮಾಡಿರಂತ ಚಾಮುಂಡೇಶ್ವರಿ ಯುವಕ ಸಂಘದ ಎಲ್ಲ ಯುವಕರುಗಳು ಮತ್ತೆ ಎಲ್ಲ ಜನಾಂಗದ ಯಜಮಾನರುಗಳು, ಯುವಕರುಗಳು ಎಲ್ಲರಿಗೂ ಕೂಡ ಆಹ್ವಾನ ಕೊಟ್ಟಿದ್ದಾರೆ. ಮತ್ತೆ ಬನ್ನೂರಿಗೆ 30 ಹಳ್ಳಿ ಸೇರುತ್ತೆ, ಬಹಳ ದೊಡ್ಡ ಹೋಬಳಿ ಇದು. ಆ 30 ಹಳ್ಳಿ ಗ್ರಾಮದ ಯಜಮಾನರುಗಳು ಎಲ್ಲರೂ ಕೂಡ ಧಾರ್ಮಿಕ ಆಚರಣೆಗೆ ಬರುವಂತದ್ದು. ಇದರಲ್ಲೂ ಇವತ್ತು ಬರುವಂತವ್ರು ಯಾರಪ್ಪ ಅಂದ್ರೆ 5 ಗಂಟೆಗೆ ರಾಜ ಮನೆತನದ ಯದುವೀರ್ ಒಡೆಯವರು ಬರ್ತಾ ಇದ್ದಾರೆ. ಅವರು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಸಾಂಕೇತಿಕವಾಗಿ ಇವತ್ತು ಪ್ರಥಮ ದಿನ ಹನುಮ ಜಯಂತಿನ ಉದ್ಘಾಟನೆ ಮಾಡ್ತಾ ಇದ್ದಾರೆ, ಮತ್ತೆ ದಾಸೋಹ ಉದ್ಘಾಟನೆ ಮಾಡ್ತಾ ಇದ್ದಾರೆ, ಅದು ವಿಶೇಷವಾಗಿ. ಮತ್ತೆ ನಾಳೆ 26ನೇ ತಾರೀಕು ನಾಳೆ ಕೂಡ ರಾಜಕೀಯ ನಾಯಕರುಗಳಿಗೆ ಬರ್ತಾ ಇದ್ದಾರೆ ಪಕ್ಷಾತೀತವಾಗಿ. ಅವರು ಕೂಡ ಇಲ್ಲಿ ಒಂದು ಉದ್ಘಾಟನೆ ಕಾರ್ಯಕ್ರಮ ಕೂಡ, ವೇದಿಕೆ ಉದ್ಘಾಟನೆ ಕಾರ್ಯಕ್ರಮ ಇದೆ, ರಸಮಂಜರಿ ಕಾರ್ಯಕ್ರಮ ಇದೆ. ಏನೆಲ್ಲ ಇವತ್ತು ಚಿತ್ರಗೀತೆಗಳು, ಭಾವಗೀತೆಗಳು ಮತ್ತು ಭಕ್ತಿಗೀತೆಗಳನ್ನ ಹಾಡುವಂಥದ್ದು ದೊಡ್ಡ ವೇದಿಕೆ ಕೂಡ ಇವತ್ತು ಬನ್ನೂರಲ್ಲಿ ಸಿದ್ಧವಾಗಿದೆ ಅಂತಂದ್ರೆ ಅದಕ್ಕೆ ಕಾರಣ ಚಾಮುಂಡೇಶ್ವರಿ ಯುವಕ ಸಂಘದ ನಾಯಕ ಸಮುದಾಯದ ಮುಖ್ಯವಾಗಿ ವೇದಿಕೆಯಲ್ಲಿ ಇರುವಂತದ್ದು. ಜೊತೆಗೆ ಅವ್ರ ಜೊತೆಗೆ ಎಲ್ಲರೂ ಕೂಡ ಎಲ್ಲ ಒಂದು ಕೋಮಿನ ಎಲ್ಲ ಒಬ್ಬರು ಯಜಮಾನರು ಕೂಡ, ಯುವಕ ಮಿತ್ರರು ಕೂಡ ಸೇರ್ಕೊಂಡಿರುವಂತದ್ದು. ಇವತ್ತು ಕೇವಲ ಇದು ಸಾಮರಸ್ಯ ಹಬ್ಬವಾಗಿ ಇವತ್ತು ಬನ್ನೂರಿನಲ್ಲಿ 3 ದಿನಗಳ ಕಾಲ ವಿಜೃಂಭಿಸ್ತಾ ಇದೆ. ಹಾಗಾಗಿ ನನ್ನ ಮೂಲಕ ಅವರು ಆಹ್ವಾನ ಕೊಡ್ತಾ ಇದ್ದಾರೆ. ಏನು ಅಂತಂದ್ರೆ ಎಲ್ಲ ಅಕ್ಕಪಕ್ಕದ ಹಳ್ಳಿಯವರು ಕೂಡ 33 ಹಳ್ಳಿ ಜನ ಬರ್ಲಿ ಅನ್ನೋ ಕೂಡ ಆಸೆ ಕೂಡ ಇದೆ. ನಾನು ಕೂಡ ವಿಶ್ವ ಹಿಂದೂ ಪರಿಷತ್ತು ಮೈಸೂರು ಜಿಲ್ಲಾ ಗ್ರಾಮಾಂತರ ಗೋರಕ್ಷಕ ಪ್ರಮುಖನಾಗಿ ನಾನು ನಿಮ್ಮನ್ನ ಆಹ್ವಾನ ಕೂಡ ಕೊಡ್ತಾ ಇದ್ದೀನಿ. ಜೊತೆಗೆ ತಾವೇ ನೋಡ್ತಾ ಇದ್ದೀರಾ, ಬಹಳ ಅದ್ದೂರಿಯಾದ ಕಾರ್ಯಕ್ರಮ. ಇತ್ತೀಚೆಗೆ ತಾನೇ 2 ದೇವಸ್ಥಾನಗಳು ಕೂಡ ನಮ್ಮ ಬನ್ನೂರಿಗೆ ಮತ್ತೆ ಪುನರಾರಂಭ ಆಯ್ತು. ಅದಕ್ಕೆಲ್ಲ ಮುಖ್ಯ ಕಾರಣ ಇಲ್ಲಿನ ಊರಿನ ಎಲ್ಲ ಸಮಸ್ತ ಸಮುದಾಯದ ಯಜಮಾನರುಗಳು ಕೂಡ ಬಂದಂತದ್ದು. ಹಾಗಾಗಿ ಬನ್ನೂರು ಒಂದಲ್ಲ ಒಂದು ರೀತಿಯಾದಂತ ಹೆಸರು ಇವತ್ತು ರಾಜ್ಯದಲ್ಲಿ ಪ್ರಚಲಿತಕ್ಕೆ ಬರ್ತಾ ಇದೆ. ಅದು ರಾಜಕೀಯ ವಲಯದಲ್ಲಾಗಿರ್ಬೋದು, ಶೈಕ್ಷಣಿಕ ವಲಯದಲ್ಲಾಗಿರ್ಬೋದು, ಧಾರ್ಮಿಕ ವಲಯದಲ್ಲಾಗಿರ್ಬೋದು. ಹಾಗಾಗಿ ತಾವೇನ್ ನೋಡ್ತಾ ಇದ್ದೀರಾ, 3 ದಿನಗಳ ಅದ್ದೂರಿಯಾದಂತ ಕಾರ್ಯಕ್ರಮನ ಚಾಮುಂಡೇಶ್ವರಿ ಯುವಕರ ಸಂಘ ಬನ್ನೂರು ನಾಯಕ ಸಮುದಾಯದ ಯುವಕರು ಪ್ರತಿ ವರ್ಷ ಕೂಡ ಮುಂಚೂಣಿ ಇಟ್ಕೋತಾರೆ. ಕಳೆದ ಸಾರಿ ಕೂಡ ಶ್ರೀರಂಗಪಟ್ಟಣದಿಂದ ಬಂದಂತಹ ಮಾಲಾಧಾರಿಗಳು, ಏನು ಹನುಮ ಮಾಲಾಧಾರಿಗಳು ಕೂಡ ಸಹಸ್ರ ಸಂಖ್ಯೆಯಲ್ಲಿ ಬಂದಿದ್ರು. ಈ ವರ್ಷ ಕೂಡ ಇಲ್ಲಿ ಬರೋದು ಇದೆಯೇನೋ ಕೇಳಬೇಕು. ಹಾಗಾಗಿ ಬಂದ್ರೆ ಸಂತೋಷ ಕೂಡ. ಮತ್ತೆ ಬೇರೆ ಬೇರೆ ತಾಲೂಕುಗಳಿಂದ ಬರುವಂತ ಭಕ್ತಾದಿಗಳು ಕೂಡ ಹನುಮ ಜಯಂತಿ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ಇವತ್ತು ಇಡೀ ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮ ಉಳಿಬೇಕು ಅಂತಂದ್ರೆ ಇವತ್ತು ಸಾಮರಸ್ಯ ಇರಬೇಕು. ಎಲ್ಲರೂ ಕೂಡ ಒಂದಾಗುವಂತ ಒಂದು ಸಾಮರಸ್ಯದ ಹಬ್ಬ ಅಂತಂದ್ರೆ ಅದು ಧಾರ್ಮಿಕ ಆಚರಣೆಗಳು. ಆ ಒಂದು ಧಾರ್ಮಿಕ ಆಚರಣೆಗಳಲ್ಲಿ ಇವತ್ತು ಸನಾತನ ಧರ್ಮದ ವಿಶೇಷತೆ ಏನು ಅಂತಂದ್ರೆ ಪ್ರತಿಯೊಬ್ಬರು ಕೂಡ ಇವತ್ತು ಜಾತಿ ಭೇದ ಭಾವ ಮರೆತು ಇವತ್ತು ಒಂದಾಗಬೇಕು ಅನ್ನೋ ಒಂದು ಸಾಂಕೇತಿಕ ಸಾಮರಸ್ಯದ ಹಬ್ಬನ ಇವತ್ತು 3 ದಿನಗಳ ಕಾಲ ಆಚರಣೆ ಮಾಡ್ತಾ ಇದ್ದಾರೆ ಬನ್ನೂರಿನಲ್ಲಿ ಚಾಮುಂಡೇಶ್ವರಿ ಯುವಕ ಸಂಘ. ನೂರಾರು ಯುವಕರಿದ್ದಾರೆ ಇಲ್ಲಿ. ಪ್ರತಿ ವರ್ಷನೂ ಕೂಡ ಅವರ ಕೈಯಿಂದ ದುಡ್ಡು ಹಾಕಿ ಆ ಒಂದು ಚೀಟಿ ನಡೆಸಿ ಬಂದಂತಹ ಒಂದು ಸಣ್ಣ ಅಮೌಂಟ್ ನಲ್ಲಿ ಒಂದಷ್ಟು ದಾನಿಗಳು ಕೂಡ ಕೊಟ್ಟಿರ್ತಾರೆ ಅವ್ರಿಗೆ. ಹಾಗಾಗಿ ಇವತ್ತು ಬನ್ನೂರು ಒಂದಲ್ಲ ಒಂದು ಪ್ರಚಲಿತಕ್ಕೆ ಬರ್ತಾ ಇದೆ. ನಿಜವಾಗ್ಲೂ ಇವತ್ತು ದಸರಾ ನೋಡಿದಂಗೆ ಆಗ್ತಿದೆ. ರಾತ್ರಿ ಏನಾದ್ರು ನೋಡಿದ್ರೆ ಬನ್ನೂರು ದೀಪಗಳ ವಿಜೃಂಭಣೆ ಅಲಂಕಾರ, ಅದೆಷ್ಟು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು ದೀಪಕ್ಕೋಸ್ಕರ ಒಂದು ಬಹಳ ಖುಷಿ ಆಗುತ್ತೆ. ಮತ್ತೆ ಮಹಾದೇವಪ್ಪರು ಬರ್ತಾರೆ ಅಂತ ಕೂಡ ಕೇಳ್ಪಟ್ಟಿದೀವಿ ವೇದಿಕೆ ಕಾರ್ಯಕ್ರಮಕ್ಕೆ. ರಸಮಂಜರಿ ಉದ್ಘಾಟನೆಗೆ ಸುನಿಲ್ ಬೋಸ್ ಅವರು ಬರ್ತಾರೆ ಅಂತ ಕೂಡ ಕೇಳಿದೀವಿ. ಒಟ್ಟಾರೆಯಾಗಿ ಪಕ್ಷಾತೀತವಾಗಿ ಬರೋ ಅಂತ ರಾಜಕೀಯ ಧುರೀಣರು ಕೂಡ ಇವತ್ತು ಬನ್ನೂರಿಗೆ ಬರ್ತಾ ಇದ್ದಾರೆ. ಅದಕ್ಕೆ ಅಶ್ವಿನ್ ಸರ್ ಕೂಡ ಬರ್ತಾರಂತೆ, ಜೆಡಿಎಸ್ ಮಾಜಿ MLA. ಜೊತೆಗೆ ಏನು ಅಂತಂದ್ರೆ ಚಲುವರಾಜ್ ಅವರು ಬರ್ತಾರಂತೆ. ಅದು ಪಕ್ಷಾತೀತವಾಗಿ ಅಂತ ಹೇಳಿದ್ರೆ ಮುಗೀತು. ಎಲ್ಲ ರಾಜಕಾರಣಿಗಳು ಕೂಡ ಇವತ್ತು ಬನ್ನೂರಿಗೆ ಒಡನಾಟ ಇದೆ, ಕೇಂದ್ರ ಬಿಂದು. ಹಾಗಾಗಿ ತಾವೇನ್ ನೋಡ್ತಾ ಇದ್ರ. ಮತ್ತೆ ನಾಳಿದ್ದು 27ನೇ ತಾರೀಕು, 27ನೇ ತಾರೀಕು ಮಧ್ಯಾಹ್ನ 1 ಗಂಟೆಗೆ ಅದು ಕೂಡ ಒಂದು ದೊಡ್ಡ ದಾಸೋಹನ ಮಾಡಿ ಅನಂತರ ಪ್ರೊಸೆಷನ್ ಇರುತ್ತೆ. ಸರಿಸುಮಾರು 12 ದೇವತೆಗಳ ವಿಗ್ರಹಗಳನ್ನ ಅದನ್ನ ಮತ್ತೆ ದಸರಾ ಗೊಂಬೆಗಳನ್ನ ತರಿಸಿ ಡೊಳ್ಳು ಕುಣಿತ ಮೇಳಗಳ ಸಮೇತ ಇವತ್ತು 2 ದಿನಗಳ ಕಾಲ ಒಂದು 3 ದಿನಗಳ ಕಾಲ ಮಾಡ್ತಿರೋಂತ ಹನುಮ ಜಯಂತಿನಲ್ಲಿ ಕೊನೆಯ ದಿನ ಪ್ರತಾಪ್ ಸಿಂಹ ಅವ್ರು ಬರ್ತಾ ಇದ್ದಾರೆ. ಯಾಕೆ ಇದನ್ನು ಒತ್ತಿ ಹೇಳ್ಬೇಕು ಅಂತಂದ್ರೆ ಎಲ್ಲಾ ರಾಜಕೀಯ ನಾಯಕರು ಕೂಡ ಬರುವಂತದ್ದು ಪಕ್ಷಾತೀತವಾಗಿ. ಪ್ರತಾಪ್ ಸಿಂಹ ಅವರು ಈ ಒಂದು ಇದಕ್ಕೂ ಕೂಡ ಬರ್ತಾರೆ, ಏನು ಮೆರವಣಿಗೆ ಕೂಡ ಬರ್ತಾರೆ. 1ನೇ ತಾರೀಕು, 27ನೇ ತಾರೀಕು, ಅದು ಕೂಡ ಒಂದನೇ ತಿಂಗಳು 1 ಗಂಟೆಗೆ 27ನೇ ತಾರೀಕು ನಾಳಿದ್ದು 3 ದಿನಗಳ ಕಾಲ ಇವಾಗ ಏನು ಚಾಲನೆ ಆಗಿದೆ ಇವತ್ತು. ಈಗ ನಿಮ್ಗೆ ಆಗ್ಲೇ ತೋರಿಸ್ತೀನಿ. ಸಂಜೆ ನಡೆಯುವಂತ ದಾಸೋಹಕ್ಕೆ ಆಲ್ರೆಡಿ ಈಗ ಎಲ್ಲ ಸಿದ್ಧತೆಗಳಾಗ್ತಾ ಇದೆ. ಸರಿಸುಮಾರು 12,000 ಜನಕ್ಕೆ ದಾಸೋಹನ ಕೊಡ್ತಾರೆ ಅಂತಂದ್ರೆ ಈ ಚಾಮುಂಡೇಶ್ವರಿ ಯುವಕ ಮಿತ್ರರು ನಿಜವಲ್ಲೂ ದೊಡ್ಡ ಹೆಮ್ಮೆಯ ವಿಚಾರ. ಯಾಕೆಂದ್ರೆ ಕೆಲಸ ಮಾಡಿದವ್ರಿಗೆ ಮತ್ತೆ ಒಳ್ಳೆ ಕೆಲಸಗಳನ್ನ ಮಾಡಿದವ್ರಿಗೆ ಯಾವತ್ತು ನಾವು ಹೊಗಳ್ಬೇಕು. ಆ ಕೆಲಸ ಮಾಡ್ತಾ ಇದೀನಿ ಅಷ್ಟೇ. ನಮ್ಮ ಊರು ಅನ್ನೋದು ಬಹಳ ನಮಗೆ ಮುಖ್ಯ ಇರುತ್ತೆ. ಹಾಗಾಗಿ ಮತ್ತೆ ಇದ್ರ ಮಧ್ಯೆ ಇವತ್ತು ಹನುಮ ಜಯಂತಿನ ಸಣ್ಣದಾಗಿ ಆಚರಣೆ ಮಾಡ್ತಿದ್ದಂತ ಶಕ್ತಿ ಇವತ್ತು ರಾಜ್ಯನ ತಿರುಗುವಂತ ಒಂದು 3 ದಿನಗಳ ಕಾಲ ಮಾಡೋದು ಬಹಳ ಕಷ್ಟ ಇದೆ. 3 ದಿನಗಳ ಕಾಲ ಮೇಂಟೈನ್ ಮಾಡೋದು ಬಹಳ ಕಷ್ಟ ಇದೆ. ಮುಖ್ಯವಾಗಿ ಇಲಾಖೆಗಳು ಪರ್ಮಿಷನ್ ಕೊಡೋದೇ ಕಷ್ಟ ಆಗಿದೆ ಇವತ್ತಿನ ಕಾಲದಲ್ಲಿ. ಆದ್ರೆ ಅದನ್ನೆಲ್ಲ ದಾಟಿ ಇವತ್ತು ಆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರೆ ಅಂತಂದ್ರೆ ಬಹಳ ಖುಷಿ ಆಗುತ್ತೆ. ನಿಮ್ಗೆ ಹಾಗೆ ತೋರಿಸ್ತಾ ಹೋಗ್ತೀನಿ ಏನೆಲ್ಲ ನಡೀತಾ ಇದೆ ಇವತ್ತು ಅಂತ. ಎಸ್, ನಮಸ್ಕಾರ. ನಾನು ಕೂಡ 3 ದಿನಗಳ ಕಾಲ ಎಲ್ಲ ನಮ್ಮ ಬನ್ನೂರಿನಲ್ಲಿ ನಡೆದಂತ ಹಾಗೂ ದೇವನಗರಿ ಬನ್ನೂರಲ್ಲಿ ನಡೆಯುವಂತ ಎಲ್ಲ ಕಾರ್ಯಕ್ರಮಗಳು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ. ಎಸ್, ತಾವೇನ್ ನೋಡ್ತಾ ಇದ್ರೆ ನೋಡಿ, ಇದು ಹನುಮ ಜಯಂತಿಯ ಮೂಲ ಸ್ಥಾನ ಕೋದಂಡರಾಮ ಸ್ವಾಮಿ ಭಕ್ತ ಮಂಡಳಿ ಆಂಜನೇಯ ಸ್ವಾಮಿ ಸನ್ನಿಧಿಲಿ ಮಾಡ್ತಿರೋಂಥದ್ದು. ಹಾಗೇನೆ ಪರಿಸ್ಥಿತಿ ನೋಡಿ, ಇಷ್ಟು ಎಲ್ಲ ಯುವಕರು ಕೂಡ ಇವತ್ತು 3 ದಿನಗಳ ಕಾಲ ಅವರ ಎಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು ಹನುಮಾನಿಗೋಸ್ಕರ, ಧಾರ್ಮಿಕ ಆಚರಣೆಗೋಸ್ಕರ ಇವತ್ತು ಅವರ ತನು ಮನ ಧನವನ್ನು ಮುಡಿಪಾಗಿಟ್ಟಿರೋದು ಕೂಡ ನಾವು ನೋಡ್ತಾ ಇದ್ದೀವಿ. ಇದು ಮೂಲಸ್ಥಾನ. ಸುಮಾರು ವರ್ಷಗಳಿಂದ ಈ ಒಂದು ಮೂಲಸ್ಥಾನ ಇದೆ. ನಿಮ್ಗೆ ತೋರಿಸೋ ಹೋಗ್ತೀನಿ ಏನೇನಿದೆ ಅಂತ. ನೋಡಿ, ಇದು ಹಿಂದೆ ರಾಮ ಮಂದಿರ ಇದೆ, ಕೋದಂಡ ರಾಮಸ್ವಾಮಿ ದೇವಸ್ಥಾನ, ಇತಿಹಾಸ ಪ್ರಸಿದ್ಧವಾದಂಥದ್ದು. ನೋಡಿ, ಅವರು ಅವರ ಮನೆಯಲ್ಲೇ ಅಚ್ಚುಕಟ್ಟು ಮಾಡ್ತಾರೆ ಅನ್ನೋ ಗೊತ್ತಿಲ್ಲ, ಆದ್ರೆ ಧಾರ್ಮಿಕ ಭಾವನೆ ಇರುವಂತ ಒಂದು ಸನ್ನಿಧಿನ ಅದನ್ನ ಅಚ್ಚುಕಟ್ಟು ಮಾಡೋದ್ರಲ್ಲಿ ಬಹಳ ವಿಶೇಷವಾಗಿ. ಹಾಗೇನೆ ಇದು ವೇದಿಕೆ ಕಾರ್ಯಕ್ರಮ. ಈ ವೇದಿಕೆ ಕಾರ್ಯಕ್ರಮಕ್ಕೆ ಇವತ್ತು ಯದುವೀರ್ ಒಡೆಯವರು ಕೂಡ ಬರ್ತಾ ಇರುವಂತದ್ದು ನಾವು ನೋಡ್ಬೋದು. 5 ಗಂಟೆಗೆ ಬರುವಂತ ಒಂದು ಟೈಮಿಂಗ್ಸ್ ಕೂಡ ಕೊಟ್ಟಿದ್ದಾರೆ MP ಅವರು. ಕಾರಣ ಏನು ಅಂತಂದ್ರೆ ಹನುಮ ಜಯಂತಿಯ ಉದ್ಘಾಟನಾ ಕಾರ್ಯಕ್ರಮ ಇದೆ ಇವತ್ತು. ದಾಸೋಹ ಉದ್ಘಾಟನೆ ಹಾಗೂ ಹನುಮ ಜಯಂತಿಯ ಉದ್ಘಾಟನೆ ಕಾರ್ಯಕ್ರಮ ಇದೆ ಇವತ್ತು. ಬನ್ನೂರಿನಲ್ಲಿ ಏನೆಲ್ಲ ಧಾರ್ಮಿಕ ಆಚರಣೆಗಳಾಗುತ್ತೆ, ಅದು ಹನುಮ ಜಯಂತಿ ಬಹಳ ಶ್ರೇಷ್ಠವಾದಂಥದ್ದು. ತಾವೇನ್ ನೋಡ್ತಾ ಇದ್ರ ನೋಡಿ, ಇಲ್ಲಿಂದ ಕಾವೇರಿ ಸರ್ಕಲ್ ಸರಿಸುಮಾರು ಅರ್ಧ ಕಿಲೋಮೀಟರ್ ವರೆಗೂ ಲೈಟಿಂಗ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಎಸ್, ಹಾಗೇನೆ ತಾವೇನ್ ನೋಡ್ತಾ ಇದ್ರೆ ನೋಡಿ, ದೊಡ್ಡ ದಾಸೋಹ ಕೂಡ ತಾವು ನೋಡ್ತಾ ಇದ್ರ. ದಾನಿಗಳು ಎಲ್ಲರೂ ಕೂಡ ಈ ಒಂದು ದಾಸೋಹಕ್ಕೆ ಅವರ ಕೈಲಾದಂತಹ ಸಹಾಯಗಳನ್ನ ಮಾಡಿರುವಂತದ್ದು. ಮತ್ತೆ ನಮ್ಮ ಯಾವತ್ತು ನಾನು ಹೇಳ್ತಾ ಇರ್ತೀನಿ, ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸರ್ನ ನಾನು ಯಾವತ್ತು ನಾನು ನೆನೀತಾ ಇರ್ತೀನಿ. ಯಾಕೆಂದ್ರೆ ನನ್ನ ಪ್ರೀತಿಯ ಆರಾಧ್ಯ ದೇವ ಅಂತ ಕೂಡ ಹೇಳ್ತೀನಿ. ಯಾಕೆಂದ್ರೆ ಜೊತೆಗೆ ತಾವು ನೋಡ್ತಾ ಇದ್ದೀರಾ, ಇಲ್ಲಿ ನಮ್ಮ ರಮೇಶಣ್ಣ ಅಂತೂ ಅವ್ರಿಗೆ ಪಂಚಪ್ರಾಣ. ಮುಂದಿನ ದಿನಗಳಲ್ಲಿ ಒಂದು ಮಾರಿ ಹಬ್ಬದ ವಿಶೇಷವಾಗಿ ಒಂದು ಕುಸ್ತಿ ಆಯೋಜನೆ ಕೂಡ ಮಾಡಿದ್ದಾರೆ. ಕಳೆದ ವರ್ಷ ಕೂಡ ದೊಡ್ಡ ಮಟ್ಟದ ಒಂದು ರಾಜ್ಯ ಮಟ್ಟದ ಕುಸ್ತಿ ಆಯೋಜನೆ ಮಾಡಿದ್ರು ರಮೇಶಣ್ಣವರು. ಸರ್, ಏನ್ ಹೇಳ್ತೀರಾ ಸರ್ ಕುಸ್ತಿ ವಿಚಾರವಾಗಿ?
ಮಾರಿ ಹಬ್ಬಕ್ಕೆ ಕುಸ್ತಿ ಮುಂದಿನ ದಿನಗಳು ಮಾಡಿಸ್ತೀವಿ.
Okay okay, thank you sir. ಎಷ್ಟು ಜನ, ಎಷ್ಟು ಸಾವಿರ ಜನಕ್ಕೆ ಅಡುಗೆ ಇವತ್ತು?
ಇವತ್ತು 5,000 ಜನಕ್ಕೆ.
5,000 ಜನಕ್ಕೆ. ಓಕೆ ಓಕೆ, 5,000 ಜನಕ್ಕೆ ಅಡುಗೆ. ಮತ್ತೆ 3 ದಿನಗಳು ಕೂಡ ಊಟದ ವ್ಯವಸ್ಥೆ ಮಾಡುವಂಥದ್ದು. ಅದಕ್ಕೆ ಸರಿಸುಮಾರು 10-12 ಸಾವಿರ ಜನ ಊಟ ಮಾಡ್ತಾರೆ. ನೋಡಿ, ಇದು ನಾವು ನೋಡ್ತಾ ಇದೀವಿ. ನಮ್ಮ ಎಲ್ಲ ಭಕ್ತಾದಿಗಳು ಮತ್ತೆ ಇಲ್ಲಿನ ಮುಖ್ಯವಾಗಿ ಚಾಮುಂಡೇಶ್ವರಿ ಯುವಕ ಸಂಘದ ಎಲ್ಲ ಯುವಕರು ಕೂಡ ಇದನ್ನ ಆಯೋಜನೆ ಮಾಡಿರುವಂತದ್ದು. ಬಹಳ ದೊಡ್ಡ ಮಟ್ಟದ ಆಯೋಜನೆ ಇದು. ನಿಜವಲ್ಲೂ ನಾವು ಬರೀ ಹೇಳೋದಲ್ಲ, ಕಣ್ಣಾರೆ ನೋಡ್ಬೇಕು. ಈಗ ದಾಸೋಹಕ್ಕೆ ಅಣಿ ಆಗ್ತಿರುವಂತದ್ದು. ಸಂಜೆಗೆ ದಾಸೋಹ ಕೂಡ ಇರುತ್ತೆ. ಯದುವೀರು ಒಡೆಯವರು ಕೂಡ ಬರ್ತಾರೆ. ನಿಂತ್ಕೊಳ್ರಲ್ಲೇ ನೋಡಿ, ಪುಟ್ ಪುಟ್ ಮಕ್ಕಳು ಕೂಡ ಇವತ್ತು ಕೇಸರಿಮಯವಾಗಿ ಇವತ್ತು ಬನ್ನೂರು ಕಾಣ್ತಾ ಇದೆ. ಅದಕ್ಕೆ ಕಾರಣ ಚಾಮುಂಡೇಶ್ವರಿ ಯುವಕ ಸಂಘ ಮಿತ್ರರ ಒಂದು ಧಾರ್ಮಿಕ ಆಚರಣೆ. ಇಲ್ಲೇನ್ ನೋಡ್ತಾ ಇದೀವಿ, ಕೋದಂಡ ರಾಮಸ್ವಾಮಿ ದೇವಸ್ಥಾನ ಐತಿಹಾಸಿಕ ಇರುವಂತದ್ದು. ಒಂದಲ್ಲ ಒಂದು ಹೆಸರು ಇವತ್ತು ನಾವು ನೋಡ್ಬೋದು ಬನ್ನೂರಿನಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ. ಹಾಗಾಗಿ ಮತ್ತೆ ಇನ್ನೊಂದು ವಿಶೇಷ ಅಂದ್ರೆ ಇವತ್ತು ರೈತ ದಿನಾಚರಣೆ ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಅದರಲ್ಲೂ ಪಕ್ಕದಲ್ಲಿ ಗುರುಗಳೇ ನಮಸ್ಕಾರ. ತಾವೇನ್ ನೋಡ್ತಾ ಇದ್ದೀರಾ, ಮತ್ತೆ ಎಲ್ಲರೂ ಕೂಡ ನೋಡು, ಎಲ್ಲಿ ಪ್ರತಿಯೊಬ್ರು ಕೂಡ ಅವರು ಅವರ ವಾಲಂಟ್ರಿಯಾಗಿ ಬರುವಂತ ಕೆಲಸ ಇವತ್ತು ಆಗ್ತಾ ಇದೆ. ಒಂದ್ ಕಡೆ ಸಂಜೆ ಟೈಮ್ ನೋಡಿದ್ರೆ ಬಹಳ ದೊಡ್ಡ ಮಟ್ಟದ ದೀಪಾಲಂಕಾರ, ಮತ್ತೆ ಈ ಬನ್ನೂರಿಗೆ 33 ಹಳ್ಳಿಯೂ ಕೂಡ ಸಾವಿರಾರು ದೇವಸ್ಥಾನಗಳಿರೋದು ವಿಶೇಷ. ಈ ಒಂದು ವೇದಿಕೆ ಯದುವೀರ್ ಒಡೆಯರ್ ಅವರಿಗೆ ಆಹ್ವಾನ ಕೂಡ ಕೋರ್ತಾ ಇರುವಂತದ್ದು.